ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B learning ಸೆಂಟರ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಕುರಿತು ಡಿಸ್ಕಸ್ ಮಾಡ್ತಾ ಬರೋಣ, ಏನಿದೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಶಿಫಾರಸು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾರ್ಚ್ ಹದಿನಾರಕ್ಕೆ ಸಲ್ಲಿಕೆಯಾಗಿದೆ. ಸೊ ಹಾಗಾಗಿ ರೀಸೆಂಟಾಗಿ ನಾವು ನಿನ್ನೆ ಮೊನ್ನೆ ಒಂದು ಅಪ್ಡೇಟ್ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಎಂಟನೇ ವೇತನ ಆಯೋಗದ ಕೆಲವೊಂದು ಅಪ್ಡೇಟ್ಗಳನ್ನು ಸಿಗ್ತಾ ಇವೆ, ಬರ್ತಾ ಇವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೋಡಿದ್ದೀವಿ. So central government eighth pay ಕಮಿಷನ್ಗೆ ಹೋಗಿದೆ. ಸೊ ಈಗ ನಾವು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಏಳನೇ ವೇತನ ಆಯೋಗದ ಶಿಫಾರಸು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಕೆಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆಯೊಂದಿಗೆ ಚರ್ಚಿಸಿ ಅದನ್ನು ಫೈನಲೈಸ್ ಮಾಡಿ ಒಂದು ಅನುಷ್ಠಾನ ಮಾಡಲಾಗುವುದು ಎಂಬ ಇನ್ಫಾರ್ಮೇಷನ್ ನೀಡಿದ್ದಾರೆ. ಸೊ ಹಾಗಾಗಿ ಕೆಲವೊಂದು ಬಲ್ಲ ಮೂಲಗಳಿಂದ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಿದೆ, ಆರ್ಥಿಕ ಇಲಾಖೆಯಿಂದ ಏಳನೇ ವೇತನ ಆಯೋಗದ ಶಿಫಾರಸ್ಸಿನಲ್ಲಿನ ವಿವಿಧ ಬೇಡಿಕೆಗಳು, ಪ್ರಮುಖವಾಗಿ ಫಿಟ್ಮೆಂಟ್ ಏನಿದೆ ಇಪ್ಪತ್ತೇಳು ಪಾಯಿಂಟ್ ಐದು ಝೀರೋ ಫಿಟ್ಮೆಂಟನ್ನು ಬಲ್ಲ ಮೂಲಗಳಿಂದ I think ಹಸಿರು ನಿಶಾನೆ ಸಿಕ್ಕಿದೆ ಎಂಬುದರ ಬಗ್ಗೆ ಒಂದು ಮಾಹಿತಿ. ಅದಾದ ಮೇಲೆ ಓಲ್ಡ್ ಪೆನ್ಷನ್ ಸ್ಕೀಮ್ ಬಹಳ ಇಂಪಾರ್ಟೆಂಟ್ ಆಗಿದೆ. ಇದನ್ನು ಹೊರತುಪಡಿಸಿ ವಿವಿಧ ಹಲವಾರು ಬೇಡಿಕೆಗಳು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಸರ್ ಅವರು ಕೂಡ ತಮ್ಮ ಒಂದು ಪತ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಒ ಪಿ ಎಸ್ ಆಗಲಿ, ಸೆವೆಂತ್ ಪೇ ಆಗಲಿ, ಅದರ ಅಲವೆನ್ಸಸ್ ಕುರಿತು. ಸೊ ಹಾಗಾಗಿ ಈಗ ಅನುಷ್ಠಾನದ ಕುರಿತು ಒಂದು ಚರ್ಚೆ. ಅನುಷ್ಠಾನ ಆಗುವುದು ಯಾವಾಗ? Because ಈಗ ನೀತಿ ಸಂಹಿತೆ ನಡೀತಾ ಇದೆ, code of conduct, Lok Sabha election ಇರುವ ಕಾರಣದಿಂದ. ಹಾಗಾಗಿ ಈಗ ಎಲೆಕ್ಷನ್ ಮುಗಿದ ಬಳಿಕ ಮೇ ಬಿ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನುಷ್ಠಾನ ಆಗಬಹುದು ಅನ್ನೋದರ ಬಗ್ಗೆ ಕೆಲವೊಂದು ಸೋರ್ಸಸ್ಗಳಿಂದ ಬಲ್ಲ ಮಾಹಿತಿ. So hope for the best, ಬೇಗ ಅನುಷ್ಠಾನ ಆಗಲಿ. ಈ ಥರ ಎಲ್ಲ ಅಪ್ಡೇಟ್ಗೋಸ್ಕರ like, share and subscribe. Thank you.